ನಮಸ್ಕಾರ ವೀಕ್ಷಕರೇ ಇಂದಿನ ಸಂಚಿಕೆಯಲ್ಲಿ ನಾವು ಮನೆಯಲ್ಲೇ ಹೇಗೆ ನ್ಯಾಚುರಲ್ ಕೊಲ್ಯಾಜನ್ ಬೂಸ್ಟರ್ನ ರೆಡಿ ಮಾಡ್ಕೋಬೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಇದಕ್ಕಾಗಿ ಬೇಕಾಗಿರುವಂಥದ್ದು ಏನು ಅಂದರೆ ಮನೆಯಲ್ಲಿರುವಂಥ ಆಲ್ಮಂಡ್ ಅಂದರೆ ಬಾದಾಮಿ ಬಾದಾಮಿನ ಒಂದು ಮೂವತ್ತು ಗ್ರಾಮ್ ತಗೋಬೇಕಾಗುತ್ತೆ ಮತ್ತು ಸನ್ಫ್ಲವರ್ ಸನ್ಫ್ಲವರ್ ಬೀಜನ ಒಂದು ಮೂವತ್ತು ಗ್ರಾಮ್ ತೊಗೋಬೇಕಾಗತ್ತೆ ಹಾಗೆ ಅಕ್ಸೆ ಬೀಜ ಇದನ್ನು ಕೂಡ ಮೂವತ್ತು ಗ್ರಾಮ್ ನಾವು ತೊಗೋಬೇಕಾಗತ್ತೆ ಇದಿಷ್ಟನ್ನು ನಾವು ಡ್ರೈ ರೋಸ್ಟ್ ಮಾಡಿ ಇಟ್ಕೋಬೇಕಾಗತ್ತೆ ಇದಕ್ಕೆ ರೋಸ್ ಪೆಟಲ್ಸ್ ಅಂದರೆ ನಾವು ಒಂದು ಪನ್ನೀರ್ ರೋಸ್ ಅಂತ ಏನು ಹೇಳ್ತೀವಿ ಇದನ್ನು ಸ್ವಲ್ಪ ಉಪ್ಪು ನೀರಲ್ಲಿ ವಾಶ್ ಮಾಡಿ ಒಂದು ಅಂದರೆ ಒಣಗಿರುವಂಥ ಪ್ರದೇಶ ಅಂದರೆ ನೆರಳಲ್ಲಿ ನೀವು ಇದನ್ನು ಒಣಗಿಸ್ಕೋಬೇಕಾಗತ್ತೆ ಒಣಗಿಸ್ಕೊಂಡು ಮತ್ತೆ ಇದನ್ನು ನೀವು ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ ಜೊತೆಗೆ ಮೊರಿಂಗ ಮೊರಿಂಗಾ ಅಂತಂದರೆ ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪನ್ನ ಕೂಡ ನೀವು ನೆರಳಲ್ಲಿ ತೊಳೆದ್ಬಿಟ್ಟು ಒಣಗಿಸಿಟ್ಕೋಬೇಕಾಗತ್ತೆ ಇದಿಷ್ಟನ್ನು ನೀವು ಮಿಶ್ರಣ ಮಾಡಿ ಪುಡಿ ಮಾಡಿ ಒಂದು ಬಾಟ್ಲಲ್ಲಿ ನೀವು ಶೇಖರಣೆ ಮಾಡ್ಕೋಬೇಕಾಗತ್ತೆ ಈ ಶೇಖರಿಸಿರುವಂತಹ ಪೌಡರ್ನ ನೀವು ಪ್ರತಿದಿನ ಒಂದೊಂದು ಸ್ಪೂನ್ ಬೆಳಗ್ಗೆ ಒಂದು ಸ್ಪೂನ್ ನೈಟ್ ಒಂದು ಸ್ಪೂನ್ ತಗೊಳ್ಳೋದ್ರಿಂದ ನಮ್ಮ ಮುಖದಲ್ಲಿ ನ್ಯಾಚುರಲ್ ಗ್ಲೋ ಕೂಡ ಬರುತ್ತೆ ಮತ್ತು ಕೊಲಾಜನ್ ಬೂಸ್ಟ್ ಆಗುತ್ತೆ ಏನಿದು ಕೊಲಾಜು ನಮ್ಮ ಸ್ಕಿನ್ಗೆ ಇದು ಏನಕ್ಕೆ ಮುಖ್ಯ ಅಂತ ಹೇಳೋದಾದ್ರೆ ನಮಗೆ ಇವಾಗ ಒಂದು ಮೂವತ್ ಮೂವತ್ತೈದು ಅಥವಾ ನಲ್ವತ್ತು ವರ್ಷ ಆಗ್ತಿದ್ದಂಗೆ ಗಂಡಸ್ರಲ್ಲಾಗಬಹುದು ಹೆಂಗಸ್ರಲ್ಲಾಗಬಹುದು ಮುಖದಲ್ಲಿ ಇರುವಂತ ಮಸಲ್ಸ್ ಎಲ್ಲ ಕುಗ್ತಾ ಬರುತ್ತೆ ಅಂದ್ರೆ ಓವರ್ ಆಲ್ ಬಾಡಿಲ್ ಕೂಡ ಇದು ಇದೇ ತರ ಪ್ರೊಸೀಜರ್ ಆಗುತ್ತೆ ಹಾಗೆ ಮುಖದಲ್ಲಿ ಕೂಡ ಜೋತ್ ಬಿದ್ದಂಗೆ ಅಥವಾ ನ್ಯಾಸಲ್ ಅಂದ್ರೆ ನೇಸಲ್ ಫೋಲ್ಡ್ಸ್ ಅಂತ ನಾವ್ ಏನ್ ಹೇಳ್ತೀವಿ ನೇಸೋಫೋಬಿಯಲ್ ಫೋಲ್ಡ್ಸ್ ಅಂತ ನಾವ್ ಹೇಳ್ತೀವಿ ಅಂದ್ರೆ ಮುಖದ ಮೂಗಿನ ಅಕ್ಕ ಪಕ್ಕದಲ್ಲಿ ಒಂಥರ ಫೋಲ್ಡ್ ಆಗಿರೋ ತರ ಕಾಣಿಸುತ್ತೆ ಮತ್ತೆ ಮುಖದಲ್ಲಿ ಸಂಕ್ನೆಸ್ ಅಂತ ಹೇಳ್ತೀವಿ ಕೆನ್ನೆ ಎಲ್ಲ ಒಳಗೆ ಹೋದಂಗ ಅನ್ಸುತ್ತೆ ಮುಖ ತುಂಬಾ ಬಾಡಿರೋ ತರ ಅನ್ಸುತ್ತೆ ಇದು ಏನಕ್ಕೆ ಆಗತ್ತೆ ಅಂದ್ರೆ ನಮ್ಮ ಮುಖದಲ್ಲಿ ಕೊಲಾಜನ್ ಕಡಿಮೆ ಆಗ್ತಾ ಹೋಗುತ್ತೆ ನಮ್ಗೆ ವಯಸ್ಸಾದಂಗ ಆಗ್ತಾ ಇದ್ದಂಗೆ ಏನಾಗತ್ತೆ ಮುಖ ಅಲ್ಲ ಕೊಲ ಕೊಲಾಜನ್ ಯಾವಾಗ ಡೌನ್ ಆಗತ್ತೆ ಮುಖ ಇಳ್ದಂಗ್ ಕಾಣಿಸುತ್ತೆ ಮತ್ತೆ ಅಲ್ಲೆಲ್ಲಾ ನಮ್ಗೆ ಮಝಲ್ ಕೂಡ ಲಾಸ್ ಕೂಡ ಕಾಣಿಸುತ್ತೆ ಇದಕ್ಕೆ ಏನು ಮಾಡಬೇಕು ನಾವು ಕೊಲಾಯಜನ್ ಮನೆಯಲ್ಲಿ ಇರುವಂತ ನಾವು ಬೋಟಾಕ್ಸ್ ಅಥವಾ ನ್ಯಾಯ ಅಂದರೆ ಏನು ನಮ್ಮ ಒಂದು ಟ್ಯಾಬ್ಲೆಟ್ ಸಿಗುತ್ತೆ ಅದ್ರ ಮೊರೆ ಹೋಗೋ ಬದಲು ಮನೆಯಲ್ಲೇ ಸಿಗುವಂತ ತಗೊಂಡಾಗ ಏನಾಗುತ್ತೆ ಇದರಲ್ಲಿ ಸೈಡ್ ಎಫೆಕ್ಟ್ಸ್ ತುಂಬಾ ಕಡಿಮೆ ಇರುತ್ತೆ ನಾನು ಟ್ಯಾಬ್ಲೆಟ್ ತಗೋತಾ ಇದೀನಿ ನಂಗೆ ಏನೋ ಎಫೆಕ್ಟ್ ಆಗ್ತಾ ಇದೆ ಸೈಡ್ ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳೋರು ಇದನ್ನ ನ್ಯಾಚುರಲ್ ಆಗಿ ನೀವು ಕೊಲಾಜ್ನ ಬೂಸ್ಟ್ ಮಾಡ್ಬೋದು ಹಾಗೆ ನಾವು ನಿಯಮಿತ ಮಾ ನಿಯಮಿತವಾಗಿ ಪೊಮಾಗ್ರನೇಟ್ ಅಂದರೆ ದಾಳಿಂಬೆ ಜ್ಯೂಸನ್ನ ನಾವು ಕುಡಿತಾ ಬರಬೇಕಾಗತ್ತೆ ದಾಳಿಂಬೆ ಜ್ಯೂಸಲ್ಲಿ ನಮ್ಮ ಹೆಣ್ಣುಮಕ್ಕಳಿಗೆ ಬೇಕಾಗಿರುವಂಥ ಅಂದರೆ ಸ್ಕಿನ್ಗೆ ಮತ್ತು ಹೇರ್ಗೆ ಬೇಕಾಗಿರುವಂಥ ಕೊಲೆಜನ್ ಆಗಿರ್ಬೋದು ಕೆರಾಟಿನ್ ಆಗಿರ್ಬೋದು ತುಂಬ ಇರುತ್ತೆ ಇದನ್ನು ನೀವು ನಿಯಮಿತವಾಗಿ ಈ ಒಂದು ಜ್ಯೂಸ್ ಜೊತೆಗೆ ಇದನ್ನು ನಾವು ಕುಡಿತಾ ಬಂದಾಗ ನಮ್ಮ ಮುಖದಲ್ಲಿ ನ್ಯಾಚುರಲ್ ಗ್ಲೋ ಕಾಣಿಸುತ್ತೆ ಮುಖ ಪ್ಲಂಪ್ ಆಗಿ ಕಾಣಿಸುತ್ತೆ ಮತ್ತು ಮಜಲ್ ಲಾಸ್ ಕೂಡ ಇದನ್ನು ತಡೆಗಟ್ಟಿ ನಮಗೆ ಮುಖ ಇದ್ರ ಜೊತೆಗೆ ನಾವು ಫೇಶಿಯಲ್ ಯೋಗ ಕೂಡ ಮಾಡಬೇಕು ಕಳೆದ ಸಂಚಿಕೆಯಲ್ಲಿ ನಾನು ಫೇಶಿಯಲ್ ಯೋಗ ಹೇಗೆ ಮಾಡಬೇಕು ಹಲವಾರು ಯೂಟ್ಯೂಬಲ್ಲಿ ನಾವು ನೋಡಿದಾಗ ತುಂಬ ನಮಗೆ ಬೇಕಾದಷ್ಟು ವಿಡಿಯೋಗಳು ಸಿಗುತ್ತೆ ಇದಕ್ಕಾಗಿ ನಿಮ್ಗೊಂದು ಹತ್ತು ನಿಮಿಷ ನೀವು ಇದಕ್ಕೆ ಸ್ಪೇರ್ ಮಾಡಿದ್ರೆ ನಿಮ್ಮ ನ್ಯಾಚುರಲ್ ಆಗಿ ನಿಮ್ಮ ಮುಖ ಪ್ಲಂಪ್ ಆಗುತ್ತೆ ನಿಮ್ಗೆ ಯಾವುದೇ ಥರ ಬೋಟಾಕ್ಸ್ ಅಥವಾ ಯಾವುದೇ ಥರ ಇಂಜೆಕ್ಷನ್ ಮೊರೆ ಹೋಗ್ದೆ ಮನೆಯಲ್ಲೇ ನೀವು ಒಂದು ಒಳ್ಳೆ ಗ್ಲೋ ಮತ್ತು ಕೊಲಾಜನ್ ಬೂಸ್ಟ್ ಮಾಡಿಕೊಂಡು ನಿಮ್ಮ ಸ್ಕಿನ್ ಎಲಾಕ್ಸಿಟಿನ ನೀವು ಹೀಗೆ ಹೇಗೆ ಕಾಪಾಡ್ಕೋಬೋದು ಅನ್ನೋದನ್ನ ನೀವೇ ನೋಡ್ತಾ ಹೋಗ್ತೀರಾ ನೋಡಿದ್ರಲ್ಲ ವೀಕ್ಷಕರೇ ಇಂದಿನ ಸಂಚಿಕೆಯಲ್ಲಿ ಕೊಲಾಜನ್ ಮನೇಲೆ ಹೇಗೆ ಬೂಸ್ಟ್ ಮಾಡ್ಬೋದು ಅನ್ನೋದನ್ನ ನೋಡಿದ್ರಿ ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಲ್ಲಿವರೆಗೂ ನಮಸ್ಕಾರ